ಮುದ್ದು ರಾಮನ ನಲಿವು, ಮುದ್ದು ರಾಮನ ನಲಿವು ನಾಲ್ಕನೆಯ ಸಂಕಲನ, ನಾಲ್ಕನೆಯ ಅವತಾರ. ಈ ಪುಸ್ತಕದಲ್ಲಿಯ ಮೂರನೆಯ ಪ್ರಕರಣ ಎಷ್ಟು ಸುಂದರವಾದ ಹೆಸರು, ಧ್ಯಾನಿಸುವ ಕ್ರಿಯೆ ಚೆಲುವು. ಧ್ಯಾನಿಸುವ ಕ್ರಿಯೆ ಚೆಲುವು. ಅರವತ್ತ್ಮೂರು ಚೌಪದಿಗಳು, ಕೇವಲ ಅರವತ್ತ್ಮೂರು ಚೌಪದಿಗಳು. ನಿನ್ನೆ ನಾನು ಹೇಳಿದ್ದೆ ಏನು? ಆ ಮಹಾನ್ ವೇದವಾಕ್ಯ ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಇದು ಶಿವಪ್ಪನವರ ಚೌಪದಿಗಳಲ್ಲಿ ಹಾಸು ಹೊಕ್ಕಾಗಿದೆ. ಈ ಪ್ರಕರಣದಲ್ಲಿ ಅಂತೂ ಈ ಸುಂದರತೆ, ಈ ಸುಂದರ ಚೆಲವು, ಅಬ್ಬಾ ಆ ಚಂದ, ಆ ಸೊಬಗು, ಆ ಚೆಲುವು, ಆ ಸೌಂದರ್ಯ, ಆ ಧ್ಯಾನಿಸುವ ಕ್ರಿಯೆ ಅಂದರೆ ಅವನ್ನೆಲ್ಲ ನೋಡುವುದು, ಅದನ್ನು ಒಳಗಡೆ ಸ್ವೀಕರಿಸುವುದು, ಆನಂದ ಪಡುವುದು. ಮನುಷ್ಯನ ಬದುಕಿನ ಸಕಲ ಒಳ್ಳೆಯ ಗುಣಗಳನ್ನು ಸಹ ಧ್ಯಾನವೇ. ಆ ಒಳ್ಳೆಯ ಗುಣಗಳನ್ನು ಅನುಸರಿಸುವುದು, ನಡೆಯುವುದು ಸಹ ಧ್ಯಾನವೇ. ಪೂಜ್ಯ ಶಿವಪ್ಪನವರು ಬರೆದಿರಿಸಿದಂತಹ ಈ ಅರವತ್ತ್ಮೂರು ಧ್ಯಾನಿಸುವ ಕ್ರಿಯೆ ಕೆಲವು ಕೆಲವು ಆಯ್ದ ಚೌಪದಿಗಳ ವಾಚನ. ಒಂದನೇದು, ಕಲ್ಪನೆಯ ಗೆರೆಯಲ್ಲಿ ತಾದಾತ್ಮ್ಯ ಒಡಮೂಡಿ ಅಹ ಧ್ಯಾನಾನುಸಂಧಾನ ಜೀವಂತ ಸಿದ್ಧಿ, ಈ ಭಾವ ತೆಕ್ಕೆಯಲಿ ವಿಸ್ಮಯದ ಆಯಾಮ, ಸಂಪನ್ನ ಸಿರಿಚಲವೋ ಮುದ್ದು ರಾಮ. ನೋಡಿ, ನೆನೆಸ್ಬೇಕು, ನೆನೆಸ್ಬೇಕು ಒಳ್ಳೆಯದನ್ನು. ಕಿವಿಯೆರಡು ಕೇಳಲಿಕ್ಕೆ ಕೇಳುತ್ತಿರು ಸಹನೆಯಲಿ, ತುಟಿ ಒಂದು ತೆರ ಅದನು ಆದಷ್ಟು ಕಡಿಮೆ, ಕಣ್ಣೆರಡು ನೋಡಲಿಕ್ಕೆ ನೋಡು ಸೌಂದರ್ಯವನು, ಮನವೊಂದು ನೆನೆ ಒಳಿತ ಮುದ್ದು ರಾಮ, ಮನ ಒಂದು ನೆನೆ ಒಳಿತ ಮುದ್ದು ರಾಮ.
ಮನಸ್ಸು ಹೂವಿನಂಗಿರ್ಬೇಕಂತ. ಬಂಡುಣಲು ಬಾಯಂದು ಚಲುವ ನೀ ನೋಡೆಂದು ಹೂವೇನು ಕರೆಯುವುದೇ ಹಾರು ಹಕ್ಕಿಯನು. ಎಲ್ಲೆಲ್ಲಿ ಜೇನಿದೆಯೋ ಇಹದೆ ಝೇಂಕೃತಿ ಅಲ್ಲಿ, ಹೂ ಮನಸ್ಸು ಚುಂಬಕವೋ ಮುದ್ದು ರಾಮ. ಚಲುವಿನ ಆರಾಧನೆ ಬೇಕು, ಅದೇನು ಅಂಥದ್ದೇನು ಅದೇನಂತ ಉಡಾಫೆ ಮಾಡಬಾರ್ದು. ನೋಡಿ ಎಷ್ಟು ಚಂದ ಬರ್ತಾರೆ. ಚಲುವಿನ ಆರಾಧನೆಯ ಶ್ರೇಯಸ್ಸಿಗಾಧಾರ, ಸೂಸಿ ಸೌಂದರ್ಯವನು ಮೆರೆದರದು ಪುಷ್ಪ. ಉತ್ತಮಿಕೆಯಲ್ಲಿರದು ಅಲ್ಲಿರದು ಸಂಪತ್ತು, ಮೊದಲುಢಾಪೆಯ ಮರೆಯೋ ಮುದ್ದು ರಾಮ. ಯಾವಾಗಲೂ ವಸಂತ ಮಾಸ ಬಂತು, ಎಷ್ಟು ಚಂದ ನಾಲ್ಕು ಲೈನ್ನಲ್ಲಿ ಮತ್ತೆ ವರ್ಣನ ಮಾಡ್ತಾರೆ ವಸಂತ ಮಾಸದ್ದು. ಚೈತ್ರದಲ್ಲಿ ಹೊಂಗೆ ತರು ನವತಳಿರ ತಳೆವಂತೆ, ಅಹ ತರುವದತಿ ತನಿ ತಂಪ ತಂಗಾಳಿ ಸ್ಪರ್ಶ, ಇದೆ ಮಾವಿನೆಲೆ ಹಿಂದೆ ಕೋಗಿಲೆಯ ಇನಿನಾದ, ಹೊಸತು ನಗೆಗಾಧಾರ ಮುದ್ದು ರಾಮ. ಸೌಂದರ್ಯ ಅಂದ್ರೆ ಏನು ತಿಳ್ಕೊಂಡು ಅದೊಂದು ಸಿದ್ಧಿ ಪಡೆದಂಗೆ. ಸಪ್ತ ಸಾಗರದಾಚೆ ಮರದ ರೆಂಬೆಯಲೊಂದು ಗಿಣಿಮರಿಯ ಇನಿದನಿಗೆ ಎಣೆಯಾವುದುಂಟು. ಆವರಣದಾಕೃತಿಯ ಚೆಲವು ಮೃತ ತೆಳೆದಂತೆ ಸೌಂದರ್ಯವೇ ಸಿದ್ಧಿ ಮಂಕುತಿಂ ಮುದ್ದು ರಾಮ. ಸಾರಿ, ಈಗ ನೋಡಿ ಯಾವ ರೀತಿ ಒಂದು ರಸ, ಸೌಂದರ್ಯದ ರಸ, ಚೆಲುವಿನ ರಸ ಹರಿದು ಏನೇನು ಅನುಭವ ಆಗ್ತದೆ ಎಂಬುದನ್ನು. ಎಲ್ಲೋ ಹಾರುವ ಹಕ್ಕಿ ನೆನಪೆ ಕಲ್ಪನೆಯಾಗಿ ಗೂಡ ಕಟ್ಟಿತು ಮನತಿ ಚಲುವಗ ಚಲು ಚಲುಗವನಾಗಿ, ಎಂಥ ಚಿಲಿಪಿಲಿನಾದ ಅಹಹ ಎಷ್ಟೊಂದು ಆನಂದ, ರಸ ಹರಿದು ಶ್ರೀಗಂಧ ಮುದ್ದು ರಾಮ. ಈಗ ಕೃಷ್ಣ ಬಾಲಕೃಷ್ಣನ್ ನೆನೆಸ್ಕೋತಾರೆ ನೋಡಿ. ಭವ್ಯತೆಯ ಆಕೃತಿಯಲ್ಲಿದೆ ಉತ್ತಮಿಕೆ ಭಾವ, ಉತ್ಕೃಷ್ಟತೆಯ ಹಿಂದೆ ಇದೆ ಮುರಳಿನಾದ, ಸೌಂದರ್ಯ ಮಡಿಲಲ್ಲಿ ಆನಂದ ಶಿಶುವಿದೆಯೋ ನೆನೆ ಯಶೋದೆ ಕಂದನ ಮುದ್ದು ರಾಮ, ನೆನೆ ಯಶೋದೆ ಕಂದನ ಮುದ್ದು ರಾಮ. ಹೆಂಗೆಂಗ ಚಲೋ ಯಾವ್ಯಾವ ರೀತಿ ಇರ್ತದ ಅಂದ್ರೆ, ಯಾವ ಕಾಗದ ಯಾರ ಕವನ ರಚನೆಗೆ ನೆಲೆಯೋ, ಓಹೋ, ಯಾವ ಕಾಡಿನ ರಂಬೆ ರಥಕ್ಕೆ ಸಾಧನವೋ, ಯಾವ ಕೋಗಿಲೆಯಲ್ಲಿ ಮನಕ್ಕೆ ಸಂತಸ ದನಿಯೋ, ಬನದ ತೊರೆ ಚಲುವಿನಲೇ ಮುದ್ದು ರಾಮ. ಈ ಚೆಲುವನ್ನು ನೋಡಿ ಆನಂದದಂದಿರಬೇಕು. ಆಮೇಲೆ ಅದು ಯಾವಾಗಲೂ ಅಳಿಯಲಾರದಂಥ ವಸ್ತು. ಅಂದ ಚಂದದ ಸೊಬಗು ಇದೆ ಅಂತರಂಗದಲ್ಲಿ. ನಾವು ಯಾಕೆ ಸಂತೋಷ ಪಡ್ತೇವೆ? ಒಂದು ಚೆಲುವನ್ನು ನೋಡಿ ನಮ್ಮ ಒಳಗಿರ್ತದ ಚೆಲುವನ್ನು ನೋಡುವ ದೃಷ್ಟಿ. ಅಂದ ಚಂದದ ಸೊಬಗು ಇದೆ ಅಂತರಂಗದಲ್ಲಿ, ಒಂದೊಂದು ನುಡಿ ನುಡಿಯ ಒಂದೊಂದು ನಡೆ ನುಡಿಯ ಔನ್ನತ್ಯದಲ್ಲಿ, ಕೆಂದಾವರೆಯ ನೋಟ ಇದೆ ಅದರ ಕಂಪಿನಲಿ, ನಂದದಿರುವುದೇ ಬೆಳಕು ಮುದ್ದು ರಾಮ. ಏನಪ್ಪ, ಎಷ್ಟು ಸೊಗಾದ ಜಗತ್ತಿನೊಳಗೆ ಎಷ್ಟೊಂದು ಸೌಂದರ್ಯದ ಅಂತೀರಿ. ನೊಗವಿರದೆ ಜೋಡೆತ್ತು ನೆಲಸಡಿಲಗೊಳಿಸುವುದೇ, ಖಗವಿರದೆ ಈ ಬಾನು ಮೊನವಸಗೈಪುದೇ, ನಗೆಯಿರದೆ ನಗೆಯಿರದೆ ಈ ಲೋಕ ಮನುಕುಲವ ರಂಜಿಪುದೇ, ಸೊಗವಿರದೆ ಜಗ ಇಹುದೆ ಮುದ್ದು ರಾಮ. ಈ ಜಗತ್ತಿನೊಳಗೆ ಸೊಗಸೆಂಬುದಿದೆ. ನಗು ಒಂದು ಸೊಗಸು, ನಗು ಒಂದು ಚೆಲುವು ಅಂತ ಹೇಳ್ತದ ಆ ಪದ್ಯ. ಇನ್ನೋಡಿ, ವಿಶ್ವ ಕನ್ನಡಿಯಾನೆ, ಆಹಾ, ಆನಂದ ಸಾಗರವೇ ಮನದ ಸುಖ ಕಣವಾಗಿ ತರುವದೀ ಎದೆಗೆ ಲೋಕ ವಿಸ್ಮಯ ಭಾವ. ಅನುಭವದ ಈ ನೋಟ ಸತ್ಯ ಸಾಕ್ಷಾತ್ಕಾರ, ವಿಶ್ವ ಕನ್ನಡಿಯಾನೆ ಮುದ್ದು ರಾಮ. ಈ ಶ್ಲೋಕ ಅಂದ್ಕೊಳ್ಳಿ ನನಗೊಮ್ಮೆಲೆ ಶಂಕರಾಚಾರ್ಯರ ಪ್ರಸಿದ್ಧವಾದಂಥ ಯಾವುದದು ದಕ್ಷಿಣಾಮೂರ್ತಿ ಸ್ತೋತ್ರದ ಒಂದನೆಯ ಸ್ತೋತ್ರವನ್ನು ನೆನಪಿಸ್ತದೆ. ವಿಶ್ವಂ ದರ್ಪಣ ದೃಶ್ಯಮಾನ ನಗರೀ ತುಲ್ಯಂ ನಿಜಾಂತರ್ಗತಂ ಪಶ್ಯನ್ನಾತ್ಮನಿ ಮಾಯೆಯ ಬಹಿರಿವೋದ್ಭುತಂ ಯಥಾ ನಿದ್ರಯ.
ಯಸ್ಸಾಕ್ಷಾತ್ ಕುರುತೇ ಪ್ರಬೋಧ ಸಮಯೇ ಸ್ವಾತ್ಮಾನಮೇವಾದ್ವಯಂ ತಸ್ಮೈ ಶ್ರೀ ಗುರುಮೂರ್ತಯೇ ನಮ ಇದಂ ಶ್ರೀದಕ್ಷಿಣಾಮೂರ್ತಯೇ ಅಂಥೇಳಿ ಅದ್ಭುತವಾದಂಥ ಅದೇ ಒಂದು ಅನುಭವವನ್ನು ಇಲ್ಲಿ ಬರೆದಿಟ್ಟಿದ್ದಾರೆ ಇವರು ಅಂತ ಹೇಳ್ತಾನೆ. ಒಂದು ಭವ್ಯತೆ ಚಿತ್ರ ಹೆಂಗಿರ್ತದೆ ಅಂದ್ರೆ ನೋಡು, ಗೊಮ್ಮಟಂದು ಮತ್ತೊಮ್ಮೆ ಗೊಮ್ಮಟ ಮತ್ತೊಮ್ಮೆ ಗೊಮ್ಮಟ ನೆನಪಾಗ್ತಾನೆ ನಮ್ಮ ಪೂಜ್ಯ ಶಿವಪ್ಪನವ್ರಿಗೆ. ಹುಣ್ಣಿಮೆಯ ರಾತ್ರಿ ಗೊಮ್ಮಟನನ್ನು ನೋಡಬೇಕಂತ. ಹುಣ್ಣಿಮೆಯ ಬೆಳಕಲ್ಲಿ ನೋಡಿ ನಾಚಿದ ಚಂದ್ರ, ಚಂದ್ರ ನಾಚಿಬಿಟ್ಟ ಯಾರನ್ನ? ಗೊಮ್ಮಟನ ನೋಡಿ. ಹೆಂಗ? ಗೊಮ್ಮಟನ ಶಾಂತ ಮೊಗ ಮಂದಹಾಸವನು ಅದ್ಭುತ, ಏನು ನಿರ್ಲಿಪ್ತತೆಯೋ ಎಂಥ ಪ್ರಶಾಂತತೆಯೋ, ಭವ್ಯ ದಿವ್ಯತೆ ಚಿತ್ರ ಮುದ್ದು ರಾಮ. ಎಷ್ಟು ಅದ್ಭುತ ಅದಲ್ರಿ. ಇನ್ನೊಮ್ಮೆ ಓದ್ತೇನೆ. ಹುಣ್ಣಿಮೆಯ ಬೆಳಕಲ್ಲಿ ನೋಡಿ ನಾಚಿದ ಚಂದ್ರ, ಏ ಗೊಮ್ಮಟನ ಶಾಂತ ಮೊಗ ಮಂದಹಾಸವನು, ಏನು ನಿರ್ಲಿಪ್ತತೆಯೋ ಎಂಥ ಪ್ರಶಾಂತತೆಯೋ, ಭವ್ಯ ದಿವ್ಯತೆ ಚಿತ್ರ ಮುದ್ದು ರಾಮ. ಹಿರಿಯದಾದದ್ದನ್ನು ಮರಿಬೇಡ, ಅತಿ ಕೆಟ್ಟದಿದ್ದನ್ನು ಗೌಣವಿರೋದನ್ನ ಮರೆ. ಮರೆತು ಹೂಗನರು ಗೊಂಪ ಗೊಬ್ಬರವ ಹೊಗಳುವುದೇ, ದಾ ಬಾನ ಹಣಿ ಮಣಿತು ಮೆಸ ಕೆಸರ ಸ್ತುತಿಸುವುದೇ, ದೇವಮೂರ್ತಿಯ ಮೆರೆತು ಗರ್ಭಗುಡಿ ನೋಡುವುದೇ, ಮರೆಗೌಣ ಹಿಡಿ ಹಿರಿದ ಮುದ್ದು ರಾಮ. ಸೌಂದರ್ಯದ ನಿಧಿ ಈ ಲೋಕದ ತುಂಬ ಎಲ್ಲ ಸೌಂದರ್ಯ ತುಂಬಿ ತುಳುಕ್ತದ ಅಂತ ಹೇಳ್ತಾರೆ. ನಂಬು ನಂಬೆಲೆ ಮನವೇ, ನಂಬು ನಂಬೆಲೆ ಮನವೇ, ಜಗದಿವ್ಯ ಭವ್ಯತೆಯ ಬೀಜ ಎಲೆಯಾಕಾರ ಪಡೆವ ಸಂಭ್ರಮವಾಹ. ಕಂದನೆದೆಯಲ್ಲೆಂಥ ಚೈತನ್ಯದಂಕುರವೋ, ಸೌಂದರ್ಯ ನಿಧಿಲೋಕ ಮುದ್ದು ರಾಮ. ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಗೆಳೆತನ ಎಷ್ಟು ಅದ್ಭುತ ಅಂತ ಹೇಳಿದೆ. ನೇಹ ಜಲ ರುಚಿ ಸವಿದ ಜೀವ ಚೇತನ ಹಿರಿದು, ಫ್ರೆಂಡ್ಸು ಫ್ರೆಂಡ್ಶಿಪ್ಪು. ಆ ಪ್ರೀತಿ ಸುಧೆಯಲ್ಲಿ ಎಂಥ ಅಮೃತತ್ವ, ಧೂಳಿರದ ದರ್ಪಣದ ಮುಖಕಾಂತಿ ಆ ನಿಲುವು, ಬಾಳ ಸಫಲತೆ ಸ್ನೇಹ ಮುದ್ದು ರಾಮ, ಬಾಳ ಸಫಲತೆ ಸ್ನೇಹ ಮುದ್ದು ರಾಮ.
ಕೊನೆಯದು ಈ ಧ್ಯಾನಿಸುವ ಕ್ರಿಯೆ ಚೆಲುವಿನೊಳಗೆ ಕೊನೆಯದು ಒಂದೊಂದಿದೆ, ಅದನ್ನು ಅದನ್ನು ಇನ್ನೊಮ್ಮೆ ಓದ್ತೇನೆ, ಈಗ ಓದ್ತೇನೆ ಕೊನೆಗಾಗಿ, ಇದಕ್ಕೆ ಮುಂಚೆ ಓದ್ತೇನೆ. ಬೇಕು ಬೇಕೆನ್ನುವಾತ ಲೋಕದಲ್ಲಿ ಬಲು ದುಃಖಿ ಸುಖಿಯಾರು ಸಾಕೆನುತ ನಗುತ್ತಲಿರುವಾತ. ಆಹ, ಸಂತಸಕ್ಕೆ ಆಯ್ಕೆ ಇದೆ ಕಣ್ಮುಂದೆ ನೂರಾರು, ಒಲಿ ಇಷ್ಟವಾದುದಕ್ಕೆ ಒಲಿ ಇಷ್ಟವಾದುದಕ್ಕೆ ಮುದ್ದು ರಾಮ. ಈ ಪ್ರಕರಣದ ಒಂದು ಟೈಟಲ್ ಚೌಪದಿ ಇದು. ಚಿಂದಿಯಾದರೆ ಏನು ಹರಿದು ಅನುಭವ ಬಟ್ಟೆ. ಅನುಭವದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಏನು ಯಾಕೆ ಹೆದರ್ತಿ? ಚಂದಮಾಗಿದ ಜೀವ ನೆನೆಯುವುದು ಹರಿಯ. ಆಹಾ, ವಯಸ್ಸಾದಾಗ ನಾವು ಪರಮಾತ್ಮ, ಕೃಷ್ಣ, ಗೋವಿಂದ, ನಾರಾಯಣ, ಶಿವ, ಪರಮಾತ್ಮ ಅಂತೇವೆ. ಚಂದಮಾಗಿದ ಜೀವ ನೆನೆಯುವುದು ಹರಿಯ, ನಶ್ವರತೆ ಬದಿಯಲ್ಲಿ ಇದೆ ಚಿರಂತನ ಬೆಳಕು, ಧ್ಯಾನಿಸುವ ಕ್ರಿಯೆ ಚಲವೋ ಮುದ್ದು ರಾಮ, ಧ್ಯಾನಿಸುವ ಕ್ರಿಯೆ ಚಲುವೋ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ಮುಂದುವರಿತಾನೆ. ನಮಸ್ಕಾರ.